ಬಹುಶಃ ಎಲ್ಲ ಪದವೀಧರರು, ಶಿಕ್ಷಕರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ಏನಾದರೂ ಈ ಸಮಾಜಕ್ಕೆ ಭವಿಷ್ಯ ಇದೆ ಅಂತಂದರೆ ಈ ಎಲೆಕ್ಷನ್ ಮುಖಾಂತರ ಒಂದು ಬದಲಾವಣೆ ಗಾಳಿ ಬರಲಿ ಅಂತೇಳಿ ಈ ಚುನಾವಣೆಯಲ್ಲಿ ನಾನು ಭರವಸೆ ಇಟ್ಕೊಂಡು ಈ ಚುನಾವಣೆ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ದಯಮಾಡಿ ಯಾರು ನಮ್ಮ ಸುಶಿಕ್ಷಿತರಾದರೆ ಸಮಾಜದಲ್ಲಿ ಈ ಸಮಾಜದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿಡಿಬೇಕಾದಂಥ ಗುರುತರವಾದ ಜವಾಬ್ದಾರಿ ಇರ್ತಕ್ಕಂಥ ಎಲ್ಲ ಸುಶಿಕ್ಷಿತರು ತಮ್ಮ ಜವಾಬ್ದಾರಿಯನ್ನು ಅರಿತು ಯಾರಿಗೆ ಮತ ಕೊಟ್ಟರೆ ಈ ಸಮಾಜಕ್ಕೆ ಒಂದು ಆರೋಗ್ಯಕರವಾದ ಬೆಳವಣಿಗೆಯಲ್ಲಿ ಪಾಲ್ಗೊಳ್ತಾರೆ ಅಂತೇಳಿ ತೀರ್ಮಾನ ಮಾಡಿ ಮತ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವ್ರಿಗೆಲ್ಲರೂ ವಿನಮ್ರವಾಗಿ ಕೋರ್ತೇನೆ. ಶಿಕ್ಷಕರು ಎಲ್ಲ ರೀತಿಯಲ್ಲೂ ಒಂದು ಎರಡು ಅಂತ ಭಾವನೆಗಳು ಹೇಳೋಕ್ಕಾಗೋದಿಲ್ಲ, ನೂರಾರು ಭಾವನೆಗಳಿದೆ. ಆ ಭಾವನೆಗಳೆಲ್ಲ ಏನು ನೀಗಿಸುವಲ್ಲಿ ನಮ್ಮ ಕೈಲೇ ಏನು ಸಾಧ್ಯನೋ ಅದನ್ನು ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ಮಾಡ್ತೇವೆ.
ಓಕೆ ಸರ್, ಪದವೀಧರ ಕ್ಷೇತ್ರ ರಿಕ್ವೆಸ್ಟ್ ಮಾಡಿ ಒಂಚೂರು
ದಯಮಾಡಿ ಎಲ್ಲ ಪದವೀಧರ ಮಿತ್ರರು ಮತ್ತು ಎಲ್ಲ ಸುಶಿಕ್ಷಿತರು ಏನಿದ್ದಾರೆ ಈ ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ, ದಯಮಾಡಿ ಮತ ನೀಡೋದಕ್ಕೆ ಮುಂಚೆ ವಿವೇಚನೆಯಿಂದ ಮತ್ತು ಜವಾಬ್ದಾರಿಯುತವಾಗಿ ಮತ ನೀಡಿ. ಯಾರು ಈ ಸಮಾಜಕ್ಕೆ ಒಳ್ಳೇದು ಮಾಡೋದಕ್ಕೆ ಶಕ್ತಿ ಇದೆ, ಯಾರು ಈ ಸಮಾಜದಲ್ಲಿ ಈಗಾಗಲೇ ತಮ್ಮನ್ನೇ ತಾವು ತೊಡಗಿಸ್ಕೊಂಡು ತಮ್ಮ ನಿಸ್ವಾರ್ಥ ಸೇವೆಯಿಂದ ಈ ಸಮಾಜದಲ್ಲಿ ಒಳಿತು ಮಾಡಿದ್ದಾರೆ, ಅವ್ರನ್ನೆಲ್ಲ ಗಣನೆಗೆ ತೆಗೆದುಕೊಂಡು ಮತ ನೀಡಬೇಕು. ಆ ಗುಂಪಿನಲ್ಲಿ ನಾನು ಮೊದಲನೇ ಸ್ಥಾನದಲ್ಲಿ ನಿಲ್ತೀನಿ ಅಂತೇಳಿ ನಾನು ಅತ್ಯಂತ ಭರವಸೆಯಿಂದ ಹೇಳ್ತೇನೆ. ನಮ್ಮ ಬಗ್ಗೆ ತಿಳ್ಕೊಳ್ಳಿ ಮತ ನೀಡೋದಕ್ಕೆ ಮುಂಚೆ. ನಾವು ಈ ಸಮಾಜಕ್ಕೆ, ಈ ಪ್ರಜಾಪ್ರಭುತ್ವದ ನಿಲುವಿಗೆ ಕಟಿಬದ್ಧರಾಗಿರ್ತೀವಿ ಅಂತ ನೀವು ಭಾವಿಸಿ ನನಗೆ ಮತ ನೀಡಿದ್ರೆ ಖಂಡಿತವಾಗಲೂ ಸಮಾಜಕ್ಕೆ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಎತ್ತಿಡಿಯತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅತ್ಯಂತ ಉತ್ತಮ ವ್ಯಕ್ತಿತ್ವ ಉಳ್ಳಂಥವರು, ಸೇವಾ ಮನೋಭಾವ ಉಳ್ಳಂಥವರು, ಒಕ್ಕಲಿಗರ ಸಂಘದ ಅಂತ ಒಂದು ಬೃಹತ್ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡಿ, ಅದರಲ್ಲೂ ವಿಶೇಷವಾಗಿ ವಿದ್ಯಾಸಂಸ್ಥೆಗಳಲ್ಲಿ ಹೆಚ್ಚು ಕೆಲಸವನ್ನು ಮಾಡಿ ಅವಕಾಶ ವಂಚಿತರಿಗೆ, ಬಡವರಿಗೆ ವಿದ್ಯೆಯನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ಸಮಾಜದಲ್ಲಿ ಎಂದೂ ಪ್ರಚಾರವನ್ನು ಬಯಸದೆ ಎಲೆಮರೆ ಕಾಯಿ ಥರ ಇದ್ದು ತಮ್ಮ ಕೈಲಾದ ಶಕ್ತಿ ಮೀರಿ ಎಲ್ಲ ವರ್ಗದ ಜನರ ಒಂದು ಮನವನ್ನು ಗೆದ್ದು ಅವರಿಗೆ ಸಹಕಾರ ಸಹಾಯವನ್ನು ನೀಡ್ತಾ ಬಂದಿದ್ದಾರೆ. ಇಂಥ ಸಮಾಜಮುಖಿ ಚಿಂತಕರು ಅಸಂಖ್ಯಾತ ಗೆಳೆಯರು, ಭ್ರಷ್ಟಾಚಾರ ಮುಕ್ತವಾದಂಥ, ಗುಂಪು ರಹಿತವಾದಂಥ, ವರ್ಗರಹಿತವಾದಂಥ ಎಲ್ಲ ವರ್ಗದಲ್ಲಿರುವಂಥ ಬಡವರು, ನೊಂದವರ ಬೆಂದವರ ಪರವಾಗಿ ಕೆಲಸ ಮಾಡಬೇಕು, ಅವರ ಧ್ವನಿಯಾಗಿ ಕೆಲಸ ಮಾಡಬೇಕು, ಶಿಕ್ಷಕರ ಧ್ವನಿಯಾಗಿ, ಯುವಕರ ಧ್ವನಿಯಾಗಿ ಕೆಲಸ ಮಾಡಬೇಕು ಅನ್ನುವಂಥ ಮಹಾದಾಸೆಗೆ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಅವರ ಅಸಂಖ್ಯಾತ ಸ್ನೇಹಿತರು, ಹಿತೈಷಿಗಳು, ಹಿರಿಯರು ಎಲ್ಲರ ಒತ್ತಾಸೆ ಮತ್ತು ಒತ್ತಾಯ ಬೆಂಬಲದಿಂದ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅವರಿಗೆ ಯಾವುದೇ ವಿಧವಾದಂಥ ಒಂದು ವರ್ಗಕ್ಕೆ ಅವರು ಸೀಮಿತ ಆಗಿಲ್ಲ. ಸಮಾಜದ ಎಲ್ಲ ವರ್ಗದಲ್ಲೂ ಅವರು ಕಂಠಣ್ಣ ಅಂತೇಳಿ, ನೀಲಕಂಠ ಅಂತೇಳಿ, ಕಂಠಣ್ಣ ಅಂತೇಳಿ ಅವರು ಎಲ್ಲರ ಮನೆ ಮಾತಾಗಿದ್ದಾರೆ. ಅವರಿಗೆ ಈ ಒಂದು ಚುನಾವಣೆಯಲ್ಲಿ ಎಲ್ಲ ಪ್ರಜ್ಞಾವಂತ ಮತದಾರರು, ವಿಶೇಷವಾಗಿ ಪದವೀಧರರು ಈ ರಾಜಕೀಯದ ಒಂದು ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ಒಂದು ಆಶಾಕಿರಣವಾಗಿ ನಮ್ಮ ನೀಲಕಂಠ ಆರ್ ಗೌಡ ಅವರು ಗೋಚರಿಸ್ತಾ ಇದ್ದಾರೆ.
ನಾವು ನಮ್ಮ ಜೊತೆ ಓದ್ಕೊಂಡು ಇಬ್ಬರು PITಲೆಲ್ಲ ಒಟ್ಟಿಗೆ ಓದ್ತು. ಭಾಳ ಸಜ್ಜನಕ್ಕೆ, ಅವನು ಯಾವುದಕ್ಕೂ ಆಸೆ ಪಡೋಂಥ ವ್ಯಕ್ತಿ ಅಲ್ಲ. ಈ ಭ್ರಷ್ಟಾಚಾರಕ್ಕೆಲ್ಲ ಕಡಿವಾಣ ಹಾಕ್ಬೇಕು ಅಂತ ಅವನು ಪ್ರತಿ ಎಲೆಕ್ಷನಲ್ಲೂ ಭಾಳ ದೂರಿಂದ ಓಡಾಡ್ತಾನೆ. ಏನೋ ಅವ್ನು ಬ್ಯಾಡ್ ಲಕ್ ಇವತ್ತಿನ ರಾಜಕಾರಣದಲ್ಲಿ ನಡೀತಾ ಇಲ್ಲ ಅನ್ನಂಗೆ ಆಗ್ತಾಯಿದೆ. ಇಲ್ಲ, ಅವನ ಎಫರ್ಟ್ಗೆ ಯಾವುದೇ ಕಾರಣಕ್ಕಿಲ್ಲ, ಒಳ್ಳೇದಾಗತ್ತೆ, ಅವ್ನ ಗೆಲುವು ಸಾಧಿಸೇ ಸಾಧಿಸ್ತಾನೆ. ಅವ್ನಿಗೆಲ್ಲರೂ ನಾವೆಲ್ಲರೂ ಎಲ್ಲಿ ಹೆಚ್ಚಿನ ಮಾತಿಂದ ಓಟ್ ಕೊಡ್ಸೋಕ್ಕೆ ಸಾಕಷ್ಟು ಅಂತೇಳಿ ನಾನು ಮಾತುಗಾಡೋಕ್ಕೆ ಅವಕಾಶ ಕೊಟ್ಟು ನಮ್ಮೆಲ್ಲರೂ
ಮತ್ತು ಓಟು ಕೂಡ ಅಪೀಲ್ ಮಾಡಿ ಅವರಿಗೆ ಹಾಕಬೇಕು ಅಂತ.
ಓಟ್ನು ಕೂಡ ನಮ್ಮ ನೀಲ್ಕಂಠಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಾನೆ. ಓಟ್ನು ಕೂಡ ಮತದಾರ ಮಾತನ್ನು ಅವನಿಗೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೇಳ್ಕೊಂಡು ಒಕ್ಕಲಿಗ ಸಂಘ ಮಾಡಿದಾನೆ ತಗೊಂಡು
ಒಕ್ಕಲಿಗರ ಸಂಘದಲ್ಲಿ ಇದ್ದಾಗಲೂ ಅಷ್ಟೇ ತುಂಬ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ತೊಗೊಂಡು ಒಂದೇ ಒಂದು ಬ್ಲ್ಯಾಕ್ ಡಾಟ್ ಇಲ್ಲ ಒಕ್ಕಲಿಗರ ಸಂಘದಲ್ಲಿ. ಅಷ್ಟು ಸಂಸ್ಥೆಗೆ ಇದು ಮಾಡಿ ಅಂಥ ಲೀಡ್ರು ನಮ್ಗೆ ಯಾರು ಸಿಗಲ್ಲ.
ವ್ಯಕ್ತಿ ಸಿಗಲ್ಲ ಈಗ ಇವತ್ತು
ನಮಗೆ ಲೀಡ್ರ್ಗಿಂತ ನಾವು ಯಾರು ಕ್ಲೋಸ್ ಫ್ರೆಂಡ್ಸ್ ನಾವೆಲ್ಲ. ನಾವು 80ರಿಂದ ನಾವು ಪರಿಚಯ ಇರೋದು.
ಒಟ್ಟಿಗೆ 80
ಒಂದೇ ಒಂದು ಇದುವರೆಗೂ ಅವ್ರ ಮೇಲೆ ಒಂದು ಬ್ಲ್ಯಾಕ್ ಡಾಟ್ ಇಲ್ಲ. ಅವನು ಅಂತಂತಂದರೆ ಸಾರಿ, ಅವ್ರ ಮೇಲೆ ಒಂದು ಬ್ಲ್ಯಾಕ್ ಡಾಟ್ ಇಲ್ಲ.
ಓಕೆ ವ್ಯಕ್ತಿನ ಗೆಲ್ಲಿಸ್ಬೇಕು ಇವತ್ತಿನ ಸಮಾಜಕ್ಕೆ.
ಅಂತ ಒಳ್ಳೆ ವ್ಯಕ್ತಿ, ಅಂತ ವ್ಯಕ್ತಿನ ಗೆಲ್ಲಿಸ್ಬೇಕು ಅಂತ.
ಅವ್ರಿಗೆ ಸ್ನೇಹಿತರು ಅಂತ ನಾವು ಹೇಳ್ತಾ ಇಲ್ಲ. Is a genuine man sir, ಪಕ್ಕಾ genuine man.
For the betterment of the society. We need him to prosper and do well. That's it.
ಇವರು ಬೇರೆ ಅಭ್ಯರ್ಥಿಗಳಿಗೆ ಒಂದು ನೀವು ಕಂಪ್ಯಾರಿಸನ್ ಮಾಡೋಕ್ಕೆ ಅಸಾಧ್ಯ. ಇವರು ಯಾವುದೇ ಭ್ರಷ್ಟಾಚಾರದಲ್ಲಿ ತೊಡಗಿಕೊಳ್ಳಿಲ್ಲ. ಮತ್ತು ಒಂದು ಯಾವುದೇ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ, ಪ್ರತಿಯೊಬ್ಬ ವ್ಯಕ್ತಿಗೆ ಅವರ ಸಹಾಯ ಹಸ್ತ ಚಾಚುವಂಥ ವ್ಯಕ್ತಿ ಅಂದರೆ ನಮ್ಮ ಶ್ರೀಯುತ ನೀಲಕಂಠ ಆರ್ ಗೌಡರು. ಇವರ ಸರಳ ಸಜ್ಜನಿಕೆ ಎಷ್ಟರ ಮಟ್ಟಿಗಿದೆ ಅಂದರೆ, ಇಲ್ಲಿ ಬಂದಿರುವಂಥ ನಮ್ಮ ಸೈನಿಕ ಬಂಧುಗಳಿರ್ಬೋದು, ಇಲ್ಲಿರುವಂಥ ಹತ್ತು ಹಲವಾರು ಕ್ಷೇತ್ರಗಳಿಂದ ಬಂದಿರುವಂಥ ಪದವೀಧರ ಮಿತ್ರರು, ಸ್ನೇಹಿತರು, ಬಂಧು ಬಳಗ, ಈಗಾಗಲೇ ಸಾವಿರಾರು ಜನ ನೀವು ನೋಡ್ತಾ ಇದ್ದೀರಾ. ಇವರೆಲ್ಲ ಕೂಡ ಒಂದು ವೈಯಕ್ತಿಕವಾಗಿ ಅವ್ರ ಮೇಲೆ ಇರುವಂಥ ಅಭಿಮಾನಕ್ಕೆ ಬಂದಿರುವಂಥ ವಿಚಾರ.
ಪೀಪಲ್ಸ್ ಕಾಮನ್ ಆಗಿ ಅವ್ರೇನು ಜನರಲ್ಲಿ ಒಡನಾಡಿಯಾಗಿ ಮತ್ತೆ ಶ್ರೀ ಸಾಮಾನ್ಯರೊಂದಿಗೆ ಬೆರೆತಿರುವಂಥ ವ್ಯಕ್ತಿಯವರು. ಯಾಕಂದ್ರೆ ನಾವು ತುಂಬಾ ವರ್ಷದಿಂದ ನೋಡ್ತಾ ಇದ್ದೀವಿ, ಸಾಮಾಜಿಕವಾಗಿರ್ಬೋದು, ಮಕ್ಳಿಗೆ ಎಜುಕೇಶನ್ ವೈಸ್ ಇರ್ಬೋದು, ಮಾನಿಟರಿ ಫಂಡ್ಸು ಅಂದ್ರೆ ಎಜುಕೇಶನ್ಗೆ ಏನ್ ಬೇಕು ಫೀಸ್ಗಳು ಕಟ್ಟೋದಿರ್ಬೋದು, ಮತ್ತೆ ಕೊಡಗಿನಲ್ಲಿ ಕೂಡ ಸಾಕಷ್ಟು ಪ್ರವಾಹ ಏನಾಯ್ತು ಆದ್ರೂ ಕೂಡ ಫ್ಲಡ್ಸ್ಗೆಲ್ಲ ಏನೇನ್ ಸಹಾಯ ಮಾಡ್ಬೋದು ಅಷ್ಟು ಸಹಾಯ ಮಾಡಿದ್ದಾರೆ. ಅದಲ್ಲದೆ ನಮ್ಗೆಲ್ಲ ಗೊತ್ತಿರಂಗೆ ಕೋವಿಡ್ ಟೈಮಲ್ಲೂ ಕೂಡ ಬಹಳಷ್ಟು ಮೆಡಿಕಲ್ ಆಗಿ ಏನೇ ಸಪೋರ್ಟ್ ಬೇಕಾದ್ರೂ ಕೂಡ ಮಾಡಿದ್ದಾರೆ.
ರಿಕ್ವೆಸ್ಟ್ ಮಾಡಿ, ರಿಕ್ವೆಸ್ಟ್ ಮಾಡಿ.
ಸೊ ಹಾಗಾಗಿ ಈ ಬಾರಿ ಒಬ್ಬ ಉತ್ತಮ ಅಭ್ಯರ್ಥಿ ಮತ್ತು ಯಂಗ್ಸ್ಟರ್ಸ್ಗೆಲ್ಲ ಒಬ್ಬ ಮೋಟಿವೇಶನ್ ಆಗಿ ನೀಲಕಂಠ ಆರ್ ಗೌಡ ಅವ್ರು ನಿಂತಿದ್ದಾರೆ. ಹಾಗಾಗಿ ಅವ್ರಿಗೆ ದಯಮಾಡಿ ಸಪೋರ್ಟ್ ಮಾಡಿ, ಎಲ್ಲರೂ ಅವ್ರಿಗೆ ವೋಟ್ ಹಾಕಿ.
Okay madam.